ನಿಗಮಾಗಮ ಕಥಾ ಪ್ರಪಂಚಕ್ಕೆ ಎಲ್ಲರಿಗೂ ಸ್ವಾಗತ. ಇಂದು ಜನಮೇಜಯನ ಸರ್ಪಸತ್ರ ಮತ್ತು ಆಸ್ತಿಕನ ವಿಚಾರವನ್ನು ತಿಳಿದುಕೊಳ್ಳೋಣ. ಜನಮೇಜಯ ಸರ್ಪಯಾಗವನ್ನು ಮಾಡಬೇಕು. ತನ್ನ ತಂದೆಯ ಸಾವು ತಕ್ಷಕನಿಂದ ಆಯಿತು. ಆದ್ದರಿಂದ ತಕ್ಷಕನೇ ಆದಿಯಾಗಿ ಎಲ್ಲ ಸರ್ಪಗಳ ಸಂತತಿಯನ್ನು ನಾಶ ಮಾಡಬೇಕು ಎಂಬ ಹಾಗೆ ಸಂಕಲ್ಪಿಸಿ ಸರ್ಪಯಾಗವನ್ನು ಪ್ರಾರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದ. ಆ ಪ್ರಕಾರವಾಗಿ ಅವನು ಮಹಾಮಹಾ ಮೇಧಾವಿಗಳಾದಂತಹ ಮುನಿಗಳನ್ನೆಲ್ಲ ಕರೆಸ್ತಾನೆ. ಅವರಲ್ಲಿ ವಿಶೇಷವಾಗಿ ಬ್ರಹ್ಮನಾಗಿ, ಆಮೇಲೆ ಋತ್ವಿಜನಾಗಿ ಎಲ್ಲ ವಿಶೇಷ ವ್ಯಕ್ತಿಗಳನ್ನು ಅವನು ನೇಮಕ ಮಾಡಿಸ್ತಾನೆ. ವ್ಯಾಸರಿಯಾದಿಯಾಗಿ ಅನೇಕ ಮಹರ್ಷಿಗಳು ಕೂಡ ಅಲ್ಲಿ ಬಂದಿರ್ತಾರೆ. ಹೀಗೆ ಯಾಗ ಪ್ರಾರಂಭ ಆಗ್ತದೆ. ಯಾಗ ಪ್ರಾರಂಭ ಆದ ತಕ್ಷಣದಲ್ಲಿ ಇವರು ಯಾಗದಲ್ಲಿ ಸರ್ಪಗಳನ್ನು ಸ್ವಾಹ ಅಂತ ಹೇಳ್ತಾ ಆ ಸರ್ಪಗಳನ್ನು ಆಹುತಿ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದೆಲ್ಲ ನಡೀತಾ ಇದ್ದ ಹಾಗೆ ಸರ್ಪಗಳ ಸಂತತಿಗೆ ಅವರ ವಾಸುಕಿಯ ಮೊದಲಾದ ಸರ್ಪಗಳ ನಾಯಕರಿಗೆಲ್ಲ ಈ ಸುದ್ದಿ ಮುಟ್ತದೆ. ಇದಕ್ಕೇನು ಮಾಡಬೇಕು ಎಂಬುದು ಅವರಿಗೆ ಗೊತ್ತಾಗುವುದಿಲ್ಲ. ಏನಾದರೂ ಒಂದು ಪರಿಹಾರ ಬೇಕು ಅಂತ ಅವರು ಮೊದಲೇ ಈ ವಿಷಯವನ್ನು ತಿಳಿದಿದ್ದರಿಂದ ಯೋಚಿಸ್ತಾ ಇದ್ದರು. ಆದರೆ ಯಾಗ ಯಾವಾಗ ಪ್ರಾರಂಭ ಆಗ್ತದೆ ಏನು ಅಂತ ಗೊತ್ತಿರಲಿಲ್ಲ. ಈಗ ಪ್ರಾರಂಭ ಆಗಿದೆ, ಹಲವು ನಾಗಗಳು ಸಾವನ್ನಪ್ಪಿದ್ದಾವೆ ಎಂಬುದೆಲ್ಲ ತಿಳಿದು ಬರ್ತದೆ ಅವರಿಗೆ. ಅತ್ತ ಆಸ್ತಿಕನ ಜನನ ಆಗಿದೆ. ಜರತ್ಕಾರು ಮುನಿ ಮತ್ತು ವಾಸುಕಿಯ ತಂಗಿಯಾದ ಜರತ್ಕಾರು ಎಂಬ ನಾಗ, ಇವರ ದಾಂಪತ್ಯದ ಫಲವಾಗಿ ಆಸ್ತಿಕ ಹುಟ್ಟಿದ್ದಾನೆ. ಆಸ್ತಿಕ ಮಹಾ ಮೇಧಾವಿ, ಅವನಿಗೆ ಉತ್ತಮ ವಿದ್ಯೆಯು ದೊರೆಯುತ್ತದೆ, ವೇದ ಪಾರಂಗತನಾಗಿದ್ದಾನೆ. ಇಂತಹ ಸಂದರ್ಭದಲ್ಲಿ ವಾಸುಕಿ ತನ್ನ ತಂಗಿಯಾದ ಜರತ್ಕಾರುವಿನಲ್ಲಿ ಹೇಳ್ತಾನೆ, ಈಗ ಜನಮೇಜಯನ ಯಾಗ ಆರಂಭ ಆಗಿಬಿಟ್ಟಿದೆ, ಸರ್ಪಗಳ ಸಾವು ಆಗಲೇ ಸರ್ಪಗಳ ಸಂತತಿಯ ನಾಶವೂ ಪ್ರಾರಂಭ ಆಗಿದೆ. ಆದ್ದರಿಂದ ಇನ್ನು ನಮಗೆ ತಡ ಮಾಡಲಿಕ್ಕೆ ಅವಕಾಶ ಇಲ್ಲ. ಆದಷ್ಟು ಬೇಗ ಆಸ್ತಿಕನನ್ನು ಅಲ್ಲಿಗೆ ಕಳುಹಿಸಿ ಈ ಯಾಗವನ್ನು ನಿಲ್ಲಿಸುವಂತಹ ಒಂದು ಉಪಕ್ರಮವನ್ನು ಮಾಡಬೇಕಾದ ಅಗತ್ಯ ಇದೆ ಅಂತ ಹೇಳ್ತಾನೆ. ಇದನ್ನು ತಿಳಿದ ಜರತ್ಕಾರು ತನ್ನ ಮಗನನ್ನು ಕರೆದು, ಮಗನೇ ಹೋಗು, ಅವನು ಸಮರ್ಥ ಎಂಬ ವಿಚಾರ ಅವಳಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಅವನು ಕೂಡ ಇವರಿಗೆ ಆಶ್ವಾಸನೆಯನ್ನು ಕೊಟ್ಟು ಅಲ್ಲಿಗೆ ಹೋಗ್ತಾನೆ. ಆದರೆ ಅವನು ಸರ್ಪಯಾಗ ನಡೆಯುವ ಸ್ಥಳಕ್ಕೆ ಹೋದಾಗ ಅವನಿಗೆ ಒಳಗಡೆ ಪ್ರವೇಶವನ್ನೇ ಕೊಡೋದಿಲ್ಲ. ಯಾರೂ ಪರಿಚಯ ಇಲ್ಲದವರಿಗೆ ಒಳಗಡೆ ಬಿಡಬಾರ್ದು ಎಂಬ ಹಾಗೆ ಅಲ್ಲಿ ಕಟ್ಟಪ್ಪಣೆ ಇರ್ತದೆ, ಜನಮೇಜಯನ ಆಜ್ಞೆ ಇರ್ತದೆ. ಆಗ ಅವನು ಆ ದ್ವಾರದಲ್ಲಿಯೇ ನಿಂತು, ಅವನು ಮಹಾನ್ ಮೇಧಾವಿ ಮತ್ತು ಎಲ್ಲರಲ್ಲಿಯೂ ಉತ್ತಮ ನಡವಳಿಕೆಯನ್ನು ತೋರಿ ಉತ್ತಮ ರೀತಿಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನು ಮಾತಾಡಿಸಿ ಅವರಿಂದ ಯೋಗ್ಯವಾದ ಗೌರವವನ್ನು ಪಡೆಯುವಂಥ ಒಂದು ವ್ಯಕ್ತಿತ್ವ ಅವನದ್ದು. ಹಾಗೆ ಅವನೇನು ಮಾಡ್ತಾನೆ, ಆ ಸರ್ಪಯಾಗ ಪ್ರಾರಂಭವಾಗುವ ನಡೀತಾ ಇರುವಂತಹ ಜಾಗದ ಬಾಗಿಲಲ್ಲೇ ನಿಂತು ಸ್ತುತಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವನು ಯಾರನ್ನೂ ಬೈಯೋದಿಲ್ಲ. ಜನಮೇಜಯನ ಸ್ತುತಿ ಮಾಡ್ತಾನೆ, ಸರ್ಪಯಾಗದ ಸ್ತುತಿ ಮಾಡ್ತಾನೆ, ಅಗ್ನಿಯ ಸ್ತುತಿ ಮಾಡ್ತಾನೆ, ಅಲ್ಲೆಲ್ಲ ಸೇರಿರುವಂಥ ಮಹಾನ್ ಮಹಾನ್ ಋಷಿಗಳನ್ನು ಸ್ತುತಿಸ್ತಾನೆ. ಎಲ್ಲ ಎಲ್ಲರನ್ನೂ ಸ್ತುತಿಸುತ್ತಾ ಅವನು ಯಾಗದ ಕುರಿತಾಗಿಯೂ ಕೂಡ ಒಳ್ಳೆಯ ಮಾತನ್ನೇ ಹೇಳ್ತಾ ಇದ್ದಾನೆ. ಇದನ್ನು ಗಮನಿಸಿದ ಒಳಗಿದ್ದ ಮಹಾ ಮೇಧಾವಿಗಳೆಲ್ಲ ಇವನನ್ನು ಒಳಗೆ ಕರೆದುಕೊಳ್ತಾರೆ. ಅವನನ್ನು ನೋಡುವಾಗಲೇ ಇವನೊಬ್ಬ ಮಹಾಜ್ಞಾನಿ ಅನ್ನೋದು ಗೊತ್ತಾಗ್ತಾ ಇತ್ತು. ಹಾಗಾಗಿ ಈ ಆಸ್ತಿಕ ಒಳಗೆ ಬರ್ತಾನೆ. ಬಂದ ಮೇಲೆ ಅವನು ಒಂದೊಂದೇ ವಿಚಾರವನ್ನು ಮುಂದೆ ಇಡ್ತಾ ಹೋಗ್ತಾನೆ. ಇವರೆಲ್ಲ ಯಾಗದ ನಡೆಯೋದರ ಬಗ್ಗೆ ಅವನು ಒಳ್ಳೆಯ ಮಾತನ್ನೇ ಆಡ್ತಾನೆ. ಕೊನೆಗೆ ಜನಮೇಜಯನಿಗೆ ಇವನು ಯೋಗ್ಯನಿದ್ದಾನೆ ಅಂತ ಭಾವನೆ ಬರ್ತದೆ. ಆಗ ಜನಮೇಜಯನ ಕೇಳ್ತಾನೆ, ಹಾಂ ಏನಪ್ಪ, ಏನು, ಯಾಕೆ ಬಂದೆ, ಏನು ಅಂತೆಲ್ಲ ಕೇಳ್ತಾನೆ. ಕೇಳಿದ ಮೇಲೆ ನಿಮಗೆ ಸಮಾಧಾನ ಆಗಿದ್ದರೆ ನನಗೆ ನೀವೊಂದು ವರವನ್ನು ಕೊಡಬೇಕು ಅಂತ ಕೇಳ್ತಾನೆ. ಅವನು ಆಯಿತು ಅಂತಾನೆ. ಇಷ್ಟರಲ್ಲಿ ಏನಾಗಿರ್ತದೆ ಅಂದರೆ, ಯಾಗ ನಡೀತಾ ಇದೆ, ಅನೇಕ ಸರ್ಪಗಳು ಬೆಂಕಿಗೆ ಆಹುತಿಯಾಗಿದ್ದಾವೆ. ಆದರೆ ಇವರಿಗೆ ಮುಖ್ಯವಾದ ಗುರಿ ಏನು?
ಪರೀಕ್ಷಿತನ ಸಾವಿಗೆ ಕಾರಣನಾದಂತಹ ತಕ್ಷಕ ಸಾಯಬೇಕು ಎಂಬುದು ಮುಖ್ಯ ಉದ್ದೇಶ. ಹಾಗಾಗಿ ತಕ್ಷಕನಿನ್ನೂ ಬಂದಿಲ್ವಲ್ಲ, ಆದ್ದರಿಂದ ಈ ಹಂತದಲ್ಲಿ ನಮ್ಮ ರಾಜರು ಯಾಕೆ ಈ ಒಬ್ಬ ಬಂದಿರುವಂಥ ಬ್ರಾಹ್ಮಣನನ್ನು ಇಷ್ಟಾಗಿ ಮಾತಾಡಿಸ್ತಾರೆ, ಅವನು ಇವರನ್ನೆಲ್ಲ ಒಂದು ರೀತಿ ಮೋಡಿ ಮಾಡಿದ್ದಾನೋ ಎಂಬ ಹಾಗೆ ತೋರ್ತಾ ಇತ್ತು. ಹಾಗಾಗಿ ಅಲ್ಲಿಯ ಯಾಗದ ಮುಖ್ಯಸ್ಥರೇನಿರ್ತಾರೆ ಅವರು ಈ ಹಂತದಲ್ಲಿ ನೀವು ಇವರಿಗೆ ವರ ಕೊಡುವುದು ಮತ್ತೊಂದು ಈ ವಿಚಾರದ ಬಗ್ಗೆ ಬೇಡ ಅಂತ ಹೇಳ್ತಾರೆ. ಯಾಕೆಂದರೆ ಹಿಂದೆಯೇ ಅವರಿಗೆ ಒಂದು ಸೂಚನೆ ಸಿಕ್ಕಿತ್ತು, ಈ ಸರ್ಪಯಾಗ ಯಾವುದೋ ಒಬ್ಬ ಬ್ರಾಹ್ಮಣನಿಂದ ಅರ್ಧಕ್ಕೆ ನಿಲ್ಲುವ ಸಂಭವ ಉಂಟು ಎಂಬ ಹಾಗೆ ಅವರಿಗೆ ಗೊತ್ತಾಗಿತ್ತು. ಆದ್ದರಿಂದ ಈ ಹಂತದಲ್ಲಿ ಇವನಿನ ಇವನಲ್ಲಿ ಯಾಕೆ ಮಾತು, ಇನ್ನೂ ತಕ್ಷಕನೇ ಬಂದಿಲ್ಲ ಅಂತ ಹೇಳ್ತಾರೆ. ಆಗ ಜನಮೇಜಯ ಎಚ್ಚೆತ್ತುಕೊಳ್ತಾನೆ. ಇವನಲ್ಲಿ ಮಾತಾಡುವುದನ್ನು ಬಿಟ್ಟು ಅವರೊಂದಿಗೆ ಯಾಗದ ಗತಿವಿಧಿಗಳನ್ನು ನೋಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗೆ ಯಾಗ ಮುಂದುವರಿತದೆ, ಮತ್ತೆ ಮತ್ತೆ ಪ್ರಯತ್ನ ನಡೀತದೆ. ಆದರೆ ತಕ್ಷಕ ಬರುವುದಿಲ್ಲ. ಕೊನೆಗೆ ಅವರಲ್ಲಿರುವಂತಹ ದಿವ್ಯಜ್ಞಾನ ದೃಷ್ಟಿಯಿಂದ ವಿಷಯಗಳನ್ನೆಲ್ಲ ತಿಳಿದುಕೊಳ್ಳುವಂತಹ ಮಹಾಮಹಾ ಮೇಧಾವಿಗಳಿದ್ದರು. ಅವರು ಹೇಳ್ತಾರೆ, ತಕ್ಷಕ ಈಗ ಬರುವುದಿಲ್ಲ, ಯಾಕೆಂದರೆ ತಕ್ಷಕ ಆಗಲೇ ಭಯಪಟ್ಟು ಇಂದ್ರನಲ್ಲಿಗೆ ಹೋಗಿದ್ದಾನೆ. ಅವನು ಇಂದ್ರನ ಸ್ನೇಹಿತನೂ ಹೌದು. ಸ್ನೇಹಿತನನ್ನು ರಕ್ಷಣೆ ಮಾಡಲಿಕ್ಕೆ ಇಂದ್ರ ಒಪ್ಪಿಕೊಂಡಿದ್ದಾನೆ. ಹಾಗಾಗಿ ತಕ್ಷಕ ಇಂದ್ರನ ಅರಮನೆಯನ್ನು ಸೇರಿಕೊಂಡಿದ್ದಾನೆ, ಅವನೀಗ ಬರಲಿಕ್ಕಿಲ್ಲ ಅಂತ ಅವ್ರಿಗೆ ಕಂಡು ಬರ್ತದೆ. ಆಗ ಮುಂದೇನು ಮಾಡಬೇಕು, ಇವರ ಮಂತ್ರಗಳಿಗೆ ಆ ಶಕ್ತಿ ಇಲ್ವೋ ಅಂತೆಲ್ಲ ಪ್ರಶ್ನೆ ಬರ್ತದೆ. ಆಗ ನಾವು ಹಾಗಾದ್ರೇನು, ಇಂದ್ರ ಅವನನ್ನು ಬಿಡುವುದಿಲ್ಲ ಅಂತಾದರೆ, ತಕ್ಷಕನೊಬ್ಬನನ್ನೇ ತರಿಸ್ಲಿಕ್ಕೆ ಆಗೋದಿಲ್ಲ ಅಂತಾದರೆ ಏನು ಮಾಡಬೇಕು? ಇಂದ್ರನ ಸಮೇತವಾಗಿಯೇ ಬರಲಿ, ಇಂದ್ರನೂ ಬಂದು ಅಗ್ನಿಗೆ ಬೀಳಲಿ ಅಂತ ತಕ್ಷಕನಂತವನನ್ನು ರಕ್ಷಣೆ ಮಾಡ್ತಾನೆ ಅಂತಾದರೆ ಅಷ್ಟು ಆಗಿ ಬಿಡಲಿ ಅಂತ ಹೇಳಿ ಜನಮೇಜಯನು ಆ ರೀತಿ ಆದೇಶವನ್ನೇ ಕೊಡ್ತಾನೆ. ಆಗ ಈ ಯಾಗವನ್ನು ಮಾಡ್ತಾ ಇರುವವರು ಇಂದ್ರ ಸಮೇತ ತಕ್ಷಕ ಬಂದು ಅಗ್ನಿಗೆ ಆಹುತಿಯಾಗಲಿ ಎಂಬುದಾಗಿ ಮಂತ್ರಗಳನ್ನು ಉಚ್ಚರಿಸ್ತಾರೆ. ಆಗ ಆಕಾಶದಲ್ಲಿ ಇಂದ್ರನು ತಕ್ಷಕನು ಬಂದರು ಅಂತ ಇವರಿಗೆ ತೋರ್ತದೆ. ಆದರೆ ಅಷ್ಟಕ್ಕೆ ಇಂದ್ರ ಎಚ್ಚೆತ್ತುಕೊಳ್ತಾನೆ. ತಕ್ಷಕನ ರಕ್ಷಣೆಗೆ ಹೋದರೆ ಬಹುಶಃ ನಾನು ನನ್ನ ಸ್ಥಾನಕ್ಕೆ ಚ್ಯುತಿ ತಂದುಕೊಳ್ಳಬೇಕಾದೀತು ಎಂಬ ವಿಚಾರ ಗೊತ್ತಾಗಿ ತಕ್ಷಕ ಆ ಸಂದರ್ಭದಲ್ಲಿ ಇಂದ್ರನ ಉತ್ತರೀಯದಲ್ಲಿ ಅಡಗಿಕೊಂಡಿದ್ದಂತೆ.
ಹಾಗಾಗಿ ಇಂದ್ರ ಏನು ಮಾಡ್ತಾನೆ, ಇವನನ್ನು ನೆಚ್ಚಿಕೊಳ್ಳಲಿಕ್ಕೆ ಹೋದರೆ ನನಗೆ ಕಷ್ಟ ಆಗ್ತದಂತ ಉತ್ತರೀಯವನ್ನು ಜಾಡಿಸಿ ಬಿಡ್ತಾನೆ. ತಕ್ಷಕನನ್ನು ಬಿಟ್ಟು ಇಂದ್ರ ಹಿಂದಕ್ಕೆ ತನ್ನ ಸ್ವರ್ಗಲೋಕವನ್ನು ಸೇರಿಕೊಳ್ತಾನೆ. ಆಗ ಇನ್ನು ತಕ್ಷಕನು ಬರುವುದು ನಿಶ್ಚಯ ಆದಾಗಾಯಿತು. ಇಷ್ಟಾಗುವ ಮಧ್ಯದಲ್ಲಿ ಎಲ್ಲರೂ ಹಾಂ ತಕ್ಷಕ ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ ಅಂತ ಹೇಳಿದರು. ಇನ್ನು ಯಾಗ ಸಮಾಪ್ತಿ ಆಗ್ತದೆ ಎಂಬ ಸೂಚನೆಯನ್ನು ಕೊಡ್ತಾರೆ. ಇದೇ ಸಂದರ್ಭಕ್ಕೆ ಸರಿಯಾಗಿ ಏನು ದೈವಿ ಲೀಲೆಯೋ ಏನೋ ಗೊತ್ತಿಲ್ಲ, ಯಾಕೆಂದರೆ ಇಷ್ಟೂ ಮಾಡಿದ ಜನಮೇಜಯ ಆಗ ಮತ್ತೆ ಇವನನ್ನು ಮಾತಾಡಿಸ್ತಾನೆ ಆಸ್ತಿಕನ, ಅಥವಾ ಆಸ್ತಿಕನ ಮಹಿಮೆಯೂ ಇರಬಹುದು ಅಂತ ಒಂದು ಕಂಡುಬರ್ತದೆ. ಅವನನ್ನು ನೋಡಿದ್ರೇ ತಿರಸ್ಕರಿಸುವ ಮನಸ್ಸಾಗುವುದಿಲ್ಲ ಅಂತ. ಅಂತಹ ಮಹಾಪ್ರಾಜ್ಞನೂ ಹೌದು, ದಿವ್ಯ ಶಕ್ತಿಯನ್ನು ಹೊಂದಿದವನೂ ಹೌದು, ಅಂತಹ ವ್ಯಕ್ತಿತ್ವವನ್ನದು ಅವನನ್ನು ಮಾತಾಡಿಸ್ತಾನೆ. ಮಾತಾಡಿಸುವಾಗ ನಿನ್ನ ವರವನ್ನು ಕೊಟ್ಟೆ ಹೋಗು ಅಂತ ಮತ್ತೆ ಹೇಳಿಬಿಡ್ತಾನೆ. ಅವನ ಬಾಯಿಂದ ಹೇಳಿ ಹೋಯಿತು ಅಂತ ಕಂಡು ಬರ್ತದೆ ಇಲ್ಲಿ ನೋಡುವಾಗ. ಆಗ ಅವನು ನಿನ್ನ ವರವನ್ನು ಕೊಡ್ತೇನೆ ಕೇಳು ಅಂತ. ಅವನು ತಡ ಮಾಡುವುದಿಲ್ಲ, ಇನ್ನೂ ತಡ ಮಾಡಲಿಕ್ಕೆ ಅವಕಾಶ ಇಲ್ಲ. ಆಗ ತಕ್ಷಕ ಇತ್ತ ಕಡೆ ಬರ್ತಾ ಇದ್ದಾನೆ. ಆಗ ಯಾಗವನ್ನು ನಿಲ್ಲಿಸು ಅಂತ ಹೇಳ್ತಾನೆ. ಅದಕ್ಕೆ ಜನಮೇಜಯ ಹೇಳ್ತಾನೆ, ಇದೆಂಥ ಮಾತನ್ನು ಹೇಳ್ತಾ ಇದ್ದೀಯಾ ನೀನು? ನಿನಗೆ ಯಾವ ವರ ಬೇಕು? ನಿನಗೆ ಧನಕನಕಾದಿಗಳು ಬೇಕೋ, ಏನು ವಜ್ರವೈಡೂರ್ಯಗಳು ಬೇಕೋ, ಎಲ್ಲವನ್ನೂ ನಾನು ಒದಗಿಸಿಕೊಡ್ಲಿಕ್ಕೆ ಸಿದ್ಧನಿದ್ದೇನೆ. ಆದರೆ ನಾನು ಮಾಡ್ತಾ ಇರುವ ಯಾಗವನ್ನೇ ನಿಲ್ಲಿಸು ಅಂತ ಹೇಳ್ತಾ ಇದ್ದೀಯಲ್ಲ ನೀನು ಅಂತ ಹೇಳ್ತಾನೆ. ಆಗ ಇಲ್ಲ, ಯಾಗ ನಿಲ್ಲಬೇಕು, ಯಾಗ ನಿಲ್ಲಿಸುವುದೊಂದೇ ನನಗೆ ಬೇಕಾಗಿರುವುದು, ಬೇರೆ ಯಾವ ವರವೂ ನನಗೆ ಬೇಕಾಗಿಲ್ಲ, ಯಾಗವನ್ನು ನಿಲ್ಲಿಸು, ಇದರಿಂದ ಏನು ಒಳ್ಳೆಯದಾಗುವುದಿಲ್ಲ ಅಂತ ಹೇಳ್ತಾನೆ. ಕಡೆಗೆ ಅವರ ಸುತ್ತಮುತ್ತಲಿರುವಂಥ ಮುನಿಗಳು ಅವರೆಲ್ಲರೂ ಸೇರಿದು ಏನಂತಾರೆ, ಈ ಆಸ್ತಿಕ ಹೇಳುವುದು ಎಲ್ಲರನ್ನೂ ಅವನು ಮಂತ್ರ ಮುಗ್ಧರನ್ನಾಗಿ ಮಾಡಿಸಿ ಮಾಡಿಬಿಟ್ಟಿದ್ದಾನೆ, ಹಾಗಾಗಿ ಇದರಿಂದ ಒಳ್ಳೆಯದಾಗುವುದಿಲ್ಲ. ಆದ್ದರಿಂದ ಈ ಆಸ್ತಿಕ ಹೇಳುವಂತೆ ನೀನು ಅವನಿಗೆ ವರವನ್ನು ಕೊಟ್ಟೆ ಅಂತ ಈಗಾಗಲೇ ಮಾತು ಕೊಟ್ಟಿರುವುದರಿಂದ ಇನ್ನು ಹಿಂದೆ ಸರಿಯುವುದು ಯೋಗ್ಯವಲ್ಲ, ಆ ಯಾಗವನ್ನು ನಿಲ್ಲಿಸೋಣ ಅಂತ ಹೇಳ್ತಾರೆ. ಆದರೆ ಅದೇ ಮಾತಿನ ಪ್ರಕಾರ ಯಾಗವನ್ನು ನಿಲ್ಲಿಸಲಿಕ್ಕೆ ಅಂತ ಹೋಗುವಷ್ಟರಲ್ಲಿ ತಕ್ಷಕ ಕೆಳಗೆ ಬರ್ತಾ ಇದ್ದಲ್ಲ, ಅದಕ್ಕೆ ಇವನೇನು ಮಾಡ್ತಾನೆ, ನಿಲ್ಲು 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 ಎಂಬುದಾಗಿ ಮೂರು ಬಾರಿ ಅವನು ಹೇಳ್ತಾನೆ. ಆಸ್ತಿಕ ಆಸ್ತಿಕನ ಮಹಿಮೆಯನ್ನು ನೋಡಿ ಅವನು ಮೂರು ಬಾರಿ ನಿಲ್ಲು ಎಂದಾಗ ಇನ್ನೇನು ತಕ್ಷಕ ಬಂದು ಬೆಂಕಿಗೆ ಬೀಳಬೇಕು. ತಕ್ಷಕನನ್ನು ಮಾರ್ಗ ಮಧ್ಯದಲ್ಲಿ ಅಂದರೆ ಅಂಬರಪಥದಲ್ಲಿಯೇ ನಿಲ್ಲಿಸಿಬಿಡ್ತಾನೆ ಅವನ ಶಕ್ತಿಯಿಂದಾಗಿ. ಹಾಗಾಗಿ ತಕ್ಷಕ ಇವರಿಬ್ಬರ ಮಾತುಕತೆಯ ಮಧ್ಯದಲ್ಲಿಯೇ ತಕ್ಷಕ ಬಂದು ಬೀಳಬೇಕು, ಅದನ್ನು ಅವನ ಶಕ್ತಿ ತಡೀತದೆ ಅಂತ. ಹಾಗೆ ಅವನಲ್ಲಿ ನಿಂತಿರ್ತಾನೆ. ಈ ಮಧ್ಯದಲ್ಲಿ ಜನಮೇಜಯನು ಕೊಟ್ಟ ಮಾತಿನ ಪ್ರಕಾರ ನಡೆದುಕೊಳ್ಳಬೇಕಾಗ್ತದೆ, ಬೇರೇನು ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಅವನು ಹೇಳುವುದಷ್ಟೇ ಅಲ್ಲದೆ ಅವನ ಜೊತೆಗಿರುವಂತಹ ಮಹಾನ್ ಋಷಿಗಳು ಮುನಿಗಳು ಅವರೆಲ್ಲ ಹೇಳ್ತಾರೆ ಅವನ ಮಾತಿನ ಪ್ರಕಾರ ಯಾಗವನ್ನು ನಿಲ್ಲಿಸೋಣ ಅಂತ. ಸೊ ಆಗ ಜನಮೇಜಯನು ಯಾಗವನ್ನು ಅಲ್ಲಿಗೆ ಪರಿಸಮಾಪ್ತಿ ಮಾಡ್ತಾನೆ.
ತಕ್ಷಕ ಉಳಿದುಕೊಂಡ. ಹಾಗೆ ಇವನು ಕೂಡ ಆಸ್ತಿಕನ ಮಹಿಮೆಯನ್ನು ಅರ್ಥ ಮಾಡಿಕೊಂಡು ಆಸ್ತಿಕನನ್ನು ಸನ್ಮಾನಿಸಿ ಕಳಿಸಿಕೊಡ್ತಾನೆ. ಮುಂದೆ ಅವನು ಸರ್ಪಕುಲವನ್ನು ಉಳಿಸಿದ ಕಾರಣಕ್ಕಾಗಿ ಅವರನ್ನು ಸರ್ಪಗಳ ಅಂದರೆ ಅವರ ಮಾವನಾದಂಥ ವಾಸುಕಿಯ ಮೊದಲುಗೊಂಡು ಅವರೆಲ್ಲ ಅವನನ್ನು ಕರೆದು ಸನ್ಮಾನಿಸ್ತಾರೆ. ಇದರಿಂದ ಸರ್ಪ ಸಂತತಿ ಬ ಸುಮಾರು ಸರ್ಪಗಳ ಸಾವು ಆದರೂ ಕೂಡ ಮುಖ್ಯ ಮುಖ್ಯ ತಕ್ಷಕನೋ ವಾಸುಕಿಯೋ ಇಂಥವರೆಲ್ಲ ಉಳಿದುಕೊಳ್ಳಿಕ್ಕೆ ಅವಕಾಶ ಆಯಿತು ಅಂತ ಕಂಡುಬರ್ತದೆ. ಇಂತಹ ಆಸ್ತಿಕ ಸರ್ಪದಗಳ ಕುಲವನ್ನು ಉಳಿಸ್ತಾನೆ ಎಂಬುದನ್ನು ಇದರಲ್ಲಿ ತಿಳಿದುಕೊಳ್ತೇವೆ. ಎಲ್ಲರಿಗೂ ಮಂಗಳವಾಗಲಿ. ನಮಸ್ಕಾರ.